ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ರಾಜ್ಯದಲ್ಲಿ ಬಿಜೆಪಿಯ ಬಣ ಬಡಿದಾಟ ಯಾವ ಮಟ್ಟಿಗೆ ಇದೆ ಅಂದರೆ, ರಾಜ್ಯದ ಬಿಜೆಪಿ ಕಾರ್ಯಕರ್ತರನ್ನು ಸೇರಿ ರಾಜ್ಯದ ಕೆಲವು ಬಿಜೆಪಿಯ ನಾಯಕರೇ ರಾಜ್ಯ ಬಿಜೆಪಿಯ ಬಗ್ಗೆ ಅಸಮಾಧಾನವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಅದು ಕೂಡ ಯಾವ ಲೆವೆಲ್ಗೆ ಅಂದರೆ, ಪಕ್ಷವನ್ನು ತೊರೆಯೋ ಲೆವೆಲ್ಗೆ ಅಥವಾ ಕರ್ನಾಟಕ ಬಿಜೆಪಿಯನ್ನು ಬಿಟ್ಟು ಬೇರೆ ಯಾವುದಾದರೂ ರಾಜ್ಯದ ಬಿಜೆಪಿಯಲ್ಲಿ ನಾವು ಸೇವೆ ಮಾಡೋದಕ್ಕೆ ರೆಡಿ ಇದ್ದೀವಿ, ಕೆಲಸ ಮಾಡೋದಕ್ಕೆ ರೆಡಿ ಇದ್ದೀವಿ ಅಂತ ಕಾರ್ಯಕರ್ತರು ಕೂಡ ಹೇಳ್ತಾ ಇದ್ದಾರೆ. ಅಷ್ಟರ ಮಟ್ಟಿಗೆ ಕರ್ನಾಟಕದ ಬಿಜೆಪಿ ಹಳಿ ತಪ್ಪಿ ಹೋಗಿದೆ. ಗೆಳೆಯರೆ, ಕೇವಲ ಕಾರ್ಯಕರ್ತರು ಮಾತ್ರ ಅಲ್ಲ, ಈಗ ನಾಯಕರು ಕೂಡ ಕರ್ನಾಟಕದ ಬಿಜೆಪಿಯ ಬಣ ಬಡಿದಾಟದ ಬಗ್ಗೆ ಸಿಡಿದೆದ್ದಿದ್ದಾರೆ. ಅದರಲ್ಲಿ ಪ್ರಮುಖವಾಗಿ ಶ್ರೀರಾಮುಲು ಅವರು ಕೂಡ ಕರ್ನಾಟಕದ ಬಿಜೆಪಿಯಲ್ಲಿ ಆಗ್ತಾ ಇರುವಂತಹ ಬೆಳವಣಿಗೆಗಳ ಬಗ್ಗೆ ಬಹಳ ಅಂದರೆ ಬಹಳ ಸಿಡಿದೆದ್ದು ಈಗ ರಾಮುಲು ಅವರು ಕರ್ನಾಟಕವನ್ನೇ ತೊರೆಯೋದಕ್ಕೆ ಮುಂದಾಗಿದ್ದಾರಂತೆ. ಹಾಗಾದರೆ ಗೆಳೆಯರೆ, ಶ್ರೀರಾಮುಲು ಅವರು ಈ ನಿರ್ಧಾರಕ್ಕೆ ಬಂದಿದ್ದು ಯಾಕೆ? ಒಂದು ವೇಳೆ ಶ್ರೀರಾಮುಲು ಅವರು ಕರ್ನಾಟಕವನ್ನು ತೊರೆದ್ರೆ ಬೇರೆ ಯಾವ ರಾಜ್ಯದಲ್ಲಿ ಅವರು ಎಲೆಕ್ಷನ್ಗೆ ನಿಲ್ತಾರೆ ಅಥವಾ ಬೇರೆ ಯಾವ ರಾಜ್ಯದಲ್ಲಿ ಅವರು ಕೆಲಸ ಮಾಡೋದಕ್ಕೆ ಮುಂದಾಗಿದ್ದಾರೆ? ಇದರಿಂದಾಗಿ ಬಿಜೆಪಿಗೆ ಆಗುವಂತಹ ಉಪಯೋಗಗಳೇನು ಮತ್ತು ಶ್ರೀರಾಮುಲು ಅವರಿಗೆ BJP High Command ಕೊಟ್ಟಿರುವಂತಹ ಇನ್ನೊಂದು ಬಿಗ್ ಆಫರ್ ಏನು, ಆ ಎಲ್ಲದರ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ಹೇಳ್ತಾ ಹೋಗ್ತೀನಿ. ಗೆಳೆಯರೆ, ರಾಜ್ಯ ಬಿಜೆಪಿಯ ಪರಿಸ್ಥಿತಿ ನಿಮಗೆ ಚೆನ್ನಾಗಿಯೇ ಗೊತ್ತು. ಒಂದು ಕಡೆ ವಿಜಯೇಂದ್ರ ಮತ್ತು ಯತ್ನಾಳ್ ಅವರ ಆ ಬಣ ಬಡಿದಾಟ ಬಹಳ ಅಂದರೆ ಬಹಳ ಜೋರಾಗ್ತಾ ಇದೆ. ಯತ್ನಾಳ್ ಆ್ಯಂಡ್ ಟೀಮ್ ವಿಜಯೇಂದ್ರ ಅವರನ್ನು ಬಹಳ ಅಂದರೆ ಬಹಳ ಟೀಕಿಸ್ತಾ ಇದ್ದಾರೆ. ಅದು ಕೂಡ ಓಪನ್ ಆಗಿರುವಂತಹ ಸ್ಟೇಜ್ಗಳಲ್ಲಿಯೇ ಆಗಿರ್ಬೋದು ಮತ್ತು ಮಾಧ್ಯಮಗಳ ಮುಂದೆಯೂ ಆಗಿರ್ಬೋದು. ಪ್ರತಿದಿನವೂ ಕೂಡ ರಮೇಶ್ ಜಾರಕಿಹೊಳಿ ಅವರಾಗಿರ್ಬೋದು, ಬಸವನಗೌಡ ಪಾಟೀಲ್ ಯತ್ನಾಳ್ ಆಗಿರ್ಬೋದು, ಇಬ್ಬರೂ ಕೂಡ ವಿಜಯೇಂದ್ರ ಅವರ ವಿರುದ್ಧ ಹರಿಹಾಯ್ತಾ ಇದ್ದಾರೆ. ಇದೆಲ್ಲವೂ ಒಂದು ಕಡೆ ಆದರೆ, ಮತ್ತೊಂದು ಕಡೆ ಈ ತಟಸ್ಥ ಬಣ ಅಂತ ಏನಿದೆಯಲ್ಲ, ಅವರೂ ಕೂಡ ಈಗ ವಿಜಯೇಂದ್ರ ವಿರುದ್ಧ ತಿರುಗಿ ಬಿದ್ದಿದ್ದಾರೆ. ಇದು ರಾಜ್ಯ ಬಿಜೆಪಿಯಲ್ಲಿ ಆದಂತಹ ಬಹಳ ದೊಡ್ಡ ಬೆಳವಣಿಗೆ. ಯಾಕೆಂದರೆ ಈ ತಟಸ್ಥ ಬಣ ಯಾವತ್ತಿಗೂ ಕೂಡ ವಿಜಯೇಂದ್ರ ಅವರ ವಿರುದ್ಧವಾಗಿ ಹೇಳಿಕೆಯನ್ನು ಕೊಡೋದಾಗಲಿ ಅಥವಾ ಯತ್ನಾಳ್ ಅವರು ಮಾಡ್ತಾ ಇರೋದು ಸರಿ ಅಂತ ಹೇಳಿಕೆ ಕೊಡೋದಾಗಲಿ ಯಾವುದೂ ಕೂಡ ಮಾಡಿರಲಿಲ್ಲ. ಆದರೆ ಈಗ ತಟಸ್ಥ ಬಣವೂ ಕೂಡ ವಿಜಯೇಂದ್ರ ವಿರುದ್ಧ ತಿರುಗಿ ಬಿದ್ದಿದ್ದಾರೆ. ಇದೆಲ್ಲದರ ನಡುವೆ ಬಿಜೆಪಿಯಲ್ಲಿ ಬಹಳ ದೊಡ್ಡ ಬೆಳವಣಿಗೆ ಆಗಿದ್ದೇನು ಅಂದರೆ, ಇದೆಲ್ಲದರಿಂದ ಬೇಸತ್ತಿರುವಂತಹ ಶ್ರೀರಾಮುಲು ಅವರು, ಅದರ ಜೊತೆಗೆ ಈ ಬಣ ಬಡಿದಾಟಗಳ ಜೊತೆಗೆ ಶ್ರೀರಾಮುಲು ಅವರಿಗೆ ಮಾಡಿದಂತಹ ಅವಮಾನದಿಂದ ಬಹಳ ಬೇಸತ್ತು ಹೋಗಿದ್ದಾರೆ ಶ್ರೀರಾಮುಲು ಅವರು. ಹಾಗಾಗಿಯೇ ಅವರು ಒಂದಷ್ಟು ಕಾಂಗ್ರೆಸ್ ಪಕ್ಷದಿಂದ ಆಫರ್ಗಳು ಕೂಡ ಬಂದವು. ಆ ನಂತರದಲ್ಲಿ ಇವರೇ ಇನ್ನೊಂದು ಹೊಸ ಪಕ್ಷ ಸ್ಥಾಪನೆ ಮಾಡ್ತಾರೆ ಅನ್ನುವಂತಹ ಮಾತುಗಳು ಕೇಳಿ ಬಂದವು. ಇದೆಲ್ಲದರ ನಡುವೆ ಈಗ ರಾಮುಲು ಅವರು ಒಂದು ದಿಟ್ಟ ನಿರ್ಧಾರ ತೆಗೆದುಕೊಂಡಿದ್ದಾರಂತೆ. ಏನು ಆ ದಿಟ್ಟ ನಿರ್ಧಾರ ಅಂದರೆ, ರಾಮುಲು ಅವರು ಕರ್ನಾಟಕವನ್ನು ಬಿಟ್ಟು ಆಂಧ್ರ ಪ್ರದೇಶಕ್ಕೆ ಶಿಫ್ಟ್ ಆಗೋದಕ್ಕೆ ಮನಸ್ಸು ಮಾಡಿದ್ದಾರೆ ಅನ್ನುವಂತಹ ಮಾತುಗಳು ರಾಜ್ಯ ಬಿಜೆಪಿಯ ಮೂಲಗಳಿಂದಲೇ ಕೇಳಿ ಬರ್ತಿವೆ. ಈಗ ಈ ಒಂದು ದಿಟ್ಟ ನಿರ್ಧಾರ ಮಾಡಿರುವಂತಹ ಶ್ರೀರಾಮುಲು ಅವರಿಗೆ BJP High Command ಬಹಳ ದೊಡ್ಡ ಒಂದು ಆಫರ್ ಕೊಟ್ಟಿದೆ. ಒಂದು ವೇಳೆ ನೀವೇನಾದರೂ ಆಂಧ್ರ ಪ್ರದೇಶದ ರಾಜಕಾರಣಕ್ಕೆ ಶಿಫ್ಟ್ ಆಗೋದೇ ಆದರೆ ನಾವು ನಿಮಗೆ ಒಂದು ಆಫರನ್ನು ಕೊಡ್ತೀವಿ ಅಂತ ಹೇಳಿ ದೆಹಲಿಗೂ ಕೂಡ ಕರೆಸಿಕೊಂಡಿದೆ. ಹಾಗಾದರೆ ಏನಿದು ಆಫರ್ ಮತ್ತು ಶ್ರೀರಾಮುಲು ಅವರು ಈ ರೀತಿಯಾಗಿ ಯಾಕೆ ಮನಸ್ಸು ಮಾಡಿದ್ರು ಅನ್ನೋದನ್ನು ಹೇಳ್ತಾ ಹೋಗ್ತೀನಿ. ಗೆಳೆಯರೆ, ಶ್ರೀರಾಮುಲು ಅವರಿಗೆ ಬಹಳ ಬೇಸರ ಆಗಿದೆ. ಯಾಕೆ ಅಂದರೆ ಯಾವುದೋ ಒಂದು ಸಣ್ಣ ಉಪಚುನಾವಣೆಯ ವಿಚಾರವಾಗಿ ಶ್ರೀರಾಮುಲು ಅವರನ್ನ ಕೋರ್ ಕಮಿಟಿ ಸಭೆಯಲ್ಲಿ ಅಷ್ಟರ ಮಟ್ಟಿಗೆ ಅವಮಾನ ಮಾಡಲಾಯಿತು. ಯಾವಾಗ ರಾಧಾ ಮೋಹನ್ ದಾಸ್ ಅಗರ್ವಾಲ್ ಅವರು ಈ ಒಂದು ಎಲೆಕ್ಷನ್ ಸೋಲಿಗೆ ಶ್ರೀರಾಮುಲು ಅವರೇ ಕಾರಣ ಅಂತ ಹೇಳಿದಾಗ ವಿಜಯೇಂದ್ರ ಅವರು ಅಲ್ಲಿ ಮಾತನಾಡಬೇಕಿತ್ತು. ಯಾಕೆ ಅಂದರೆ ಆ ಎಲೆಕ್ಷನ್ನಲ್ಲಿ ಶ್ರೀರಾಮುಲು ಅವರು ಎಷ್ಟರ ಮಟ್ಟಿಗೆ ಓಡಾಡಿದ್ದಾರೆ ಅನ್ನೋದು ವಿಜಯೇಂದ್ರ ಅವ್ರಿಗೂ ಕೂಡ ಸ್ವತಃ ಗೊತ್ತು. ಹಾಗಾಗಿ ವಿಜಯೇಂದ್ರ ಮಾತನಾಡಬೇಕಿತ್ತು. ಆದರೆ ಅವರು ಸುಮ್ಮನಾಗಿದ್ದು ಜೊತೆಗೆ ನಗುತ್ತಾ ಇದ್ದರು ಅನ್ನೋದು ಶ್ರೀರಾಮುಲು ಅವರ ಆಕ್ರೋಶಕ್ಕೂ ಕೂಡ ಕಾರಣ ಆಗಿತ್ತು. ಅದರ ಜೊತೆಗೆ ಶ್ರೀರಾಮುಲು ಅವರು ಬೇಸರವನ್ನು ಕೂಡ ವ್ಯಕ್ತಪಡಿಸಿದ್ರು. ಈ ಅವಮಾನದಿಂದಾಗಿಯೇ ಶ್ರೀರಾಮುಲು ಅವರು ಈಗ ಆಂಧ್ರ ಪ್ರದೇಶಕ್ಕೆ ಶಿಫ್ಟ್ ಆಗೋದಕ್ಕೆ ಮನಸ್ಸು ಮಾಡಿದ್ದಾರೆ. ಆಂಧ್ರ ಪ್ರದೇಶದ ಕೋಟಾ ಅಡಿಯಲ್ಲಿ ರಾಜ್ಯಸಭಾ ಸದಸ್ಯರಾಗೋದಕ್ಕೆ ಈಗ ಶ್ರೀರಾಮುಲು ಮನಸ್ಸು ಮಾಡಿದ್ದಾರೆ. ಇದೇ ಬೇಡಿಕೆಯನ್ನು BJP ಹೈಕಮಾಂಡ್ಗೂ ಕೂಡ ಇಟ್ಟಿದ್ದಾರೆ. ಹಾಗಾದರೆ ಯಾವ ಸ್ಥಾನ ಈಗ ತೆರವಾಗ್ತಾ ಇದೆ ಮತ್ತು ಶ್ರೀರಾಮುಲು ಅವರಿಗೆ ಆ ಸ್ಥಾನ ಸಿಗತ್ತಾ ಅನ್ನೋದರ ಒಂದಷ್ಟು ಮಾಹಿತಿಯನ್ನು ಹೇಳ್ತಾ ಹೋಗ್ತೀನಿ. ಗೆಳೆಯರೆ, ಈಗ ಪ್ರಸ್ತುತ ಆಂಧ್ರ ಪ್ರದೇಶದ ರಾಜಕಾರಣದಲ್ಲಿ ಅಂದರೆ ಆಂಧ್ರ ಪ್ರದೇಶದಿಂದ ಆಯ್ಕೆಯಾಗಿರುವಂತಹ ರಾಜ್ಯಸಭಾ ಸದಸ್ಯರಾಗಿರುವಂತಹ ವಿಜಯಸಾಯಿ ರೆಡ್ಡಿಯವರ ಸ್ಥಾನ ಈಗ ತೆರವಾಗಿದೆ. ಅಂದರೆ ಅವರ ಅವಧಿ ಮುಗಿದಿದೆ. ಹಾಗಾಗಿ ಅವರು ರಾಜೀನಾಮೆಯನ್ನು ಕೊಟ್ಟಿದ್ದಾರೆ. ರಾಜ್ಯಸಭೆಯಲ್ಲಿ ಈಗ ಅವರ ಸ್ಥಾನ ತೆರವಾಗಿದೆ. ಹಾಗಾಗಿ ಆ ಒಂದು ಸ್ಥಾನಕ್ಕಾಗಿ ಈಗ ಶ್ರೀರಾಮುಲು ಅವರು ಬಿಜೆಪಿಯ ಹೈಕಮಾಂಡ್ ಮುಂದೆ ಬೇಡಿಕೆ ಇಟ್ಟಿದ್ದಾರೆ. ಕರ್ನಾಟಕದಲ್ಲಿ ಆಗಿರುವಂತಹ ಈ ಅವಮಾನ, ಅದರ ಜೊತೆಗೆ Janaradhan Reddy ಮತ್ತು ಶ್ರೀರಾಮುಲು ಅವರ ನಡುವೆ ನಡೀತಿರುವಂತಹ ಈ ಮುಸುಕಿನ ಗುದ್ದಾಟ, ಇದೆಲ್ಲದರಿಂದ ಬೇಸತ್ತಿರುವಂತಹ ಶ್ರೀರಾಮುಲು ಅವರು ಕರ್ನಾಟಕದ ರಾಜಕಾರಣವೇ ಬೇಡ, ನಾನು ಆಂಧ್ರ ಪ್ರದೇಶಕ್ಕೆ ಶಿಫ್ಟ್ ಆಗಿ ಅಲ್ಲಿ ರಾಜ್ಯಸಭಾ ಸದಸ್ಯನಾಗಿ ಆ ಒಂದು ಭಾಗಕ್ಕೆ ನನ್ನ ಕೈಯಲ್ಲಿ ಆಗಿರುವಂತಹ ಒಂದಷ್ಟು ರಾಜಕೀಯ ಸೇವೆಗಳನ್ನು ಸಲ್ಲಿಸ್ತೀನಿ, ಆ ಒಂದು ಕಾರಣಕ್ಕಾಗಿ ನನಗೆ ರಾಜ್ಯಸಭಾ ಸದಸ್ಯರನ್ನಾಗಿ ಮಾಡಿ ಬಿಜೆಪಿಯ ಸಂಸದರನ್ನಾಗಿ ಮಾಡಿ ಅಂತ ಈಗ BJP High Command ಮುಂದೆ ಶ್ರೀರಾಮುಲು ಅವರು ಬೇಡಿಕೆ ಇಟ್ಟಿದ್ದಾರೆ. BJP High Command ಕೂಡ ಈ ಒಂದು ಬೇಡಿಕೆಗೆ ಮನ್ನಿಸಿದೆ, ಅಂದರೆ ಒಪ್ಪಿಕೊಂಡಿದ್ದಾರಂತೆ ಅನ್ನುವಂತಹ ಮಾಹಿತಿಗಳು ಕೂಡ ಈಗ ಬರ್ತಾ ಇದೆ. ಒಂದು ವೇಳೆ ಬಿಜೆಪಿಯ ಹೈಕಮಾಂಡ್ ಶ್ರೀರಾಮುಲು ಅವರ ಈ ಬೇಡಿಕೆಯನ್ನು ಒಪ್ಪಿಕೊಂಡಿದ್ದೇ ಆದಲ್ಲಿ ಶ್ರೀರಾಮುಲು ಅವರು ಆಂಧ್ರ ಪ್ರದೇಶದ ರಾಜಕಾರಣಕ್ಕೆ ಶಿಫ್ಟ್ ಆಗೋದಂತೂ ಗ್ಯಾರಂಟಿ. ಒಂದು ವೇಳೆ ಈ ರೀತಿಯಾಗಿ ಆದರೆ ಕರ್ನಾಟಕದ ಬಿಜೆಪಿಗೆ ಒಬ್ಬ ಮಾಸ್ ಲೀಡರ್ ಮಿಸ್ ಆಗೋದಂತೂ ಕನ್ಫರ್ಮ್ ಗೆಳೆಯರೆ.
ಯಾಕೆಂದರೆ ಶ್ರೀರಾಮುಲು ಅವರು ಈ ವಾಲ್ಮೀಕಿ ಸಮುದಾಯದ ಒಬ್ಬ ಮಾಸ್ ಲೀಡರ್ ಅಂದರೂ ಕೂಡ ತಪ್ಪಾಗೋದಿಲ್ಲ. ಯಾಕೆಂದರೆ ಸಮುದಾಯವನ್ನು ಒಗ್ಗೂಡಿಸುವಲ್ಲಿ ಶ್ರೀರಾಮುಲು ಅವರು ಬಹಳ ದೊಡ್ಡ ಪಾತ್ರವನ್ನು ವಹಿಸಿದ್ದಾರೆ ಕರ್ನಾಟಕದಲ್ಲಿ. ಆ ಒಂದು ಕಾರಣಕ್ಕಾಗಿಯೇ ಶ್ರೀರಾಮುಲು ಅವರು ಕರ್ನಾಟಕದ ಬಿಜೆಪಿಯಲ್ಲಿ ಇರಬೇಕು ಅಂತ ಬಹಳ ಜನ ಕಾರ್ಯಕರ್ತರು ಅಂದುಕೊಳ್ತಾ ಇದ್ದಾರೆ. ಆದರೆ ಶ್ರೀರಾಮುಲು ಅವರು ಮಾತ್ರ ಇದಕ್ಕೆ ಮನಸ್ಸು ಮಾಡ್ತಾ ಇಲ್ಲ. BJP High Command ಶ್ರೀರಾಮುಲು ಅವರ ಈ ಒಂದು ಬೇಡಿಕೆಯನ್ನು ಒಪ್ಪಿಕೊಳ್ಳುತ್ತಾ ಅನ್ನೋದು ಸದ್ಯಕ್ಕೆ ಬಹಳ ದೊಡ್ಡ ಕುತೂಹಲವಂತೂ ಇದ್ದೇ ಇದೆ. ಅದರ ಜೊತೆಗೆ ಗೆಳೆಯರೇ, ಶ್ರೀರಾಮುಲು ಅವರು ಈಗ ಆಲ್ರೆಡಿ ಇಲ್ಲಿ ವಿಧಾನಸಭೆಯಲ್ಲಿ ಸೋತಿದ್ದಾರೆ. ವಿಧಾನಸಭೆಯಲ್ಲಿ ಸೋತ ನಂತರ ಸೊಂಡೂರು ಉಪಚುನಾವಣೆಯಲ್ಲಿ ಶ್ರೀರಾಮುಲು ಅವರೇ ಉಸ್ತುವಾರಿ ಎಲ್ಲವನ್ನೂ ಕೂಡ ವಹಿಸಿಕೊಂಡಿದ್ರು, ಬಹಳ ದೊಡ್ಡ ಜವಾಬ್ದಾರಿಯನ್ನು ಕೊಟ್ಟಿದ್ರು. ಆದರೆ ಅಲ್ಲಿ ಕೊನೆಯ ಕ್ಷಣದಲ್ಲಿ ಏನಾಯಿತೋ ಗೊತ್ತಿಲ್ಲ, ಶ್ರೀರಾಮುಲು ಅವರು ಬೆಂಬಲಿಸಿದಂತಹ ಬಿಜೆಪಿಯ ಅಭ್ಯರ್ಥಿಯಲ್ಲಿ ಪರಾಭವಗೊಂಡರು. ಉಪಚುನಾವಣೆ ಅಂದ ಮೇಲೆ ಸರ್ಕಾರ ಯಾವುದಿರುತ್ತಲ್ಲ ಆ ಪಕ್ಷಕ್ಕೆ ಗೆಲುವಿನ ಪರ್ಸೆಂಟೇಜ್ ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ಅಲ್ಲಿ ಕಾಂಗ್ರೆಸ್ ಗೆದ್ದಿರಬಹುದು ಅನ್ನೋದು ಒಂದು ಲೆಕ್ಕಾಚಾರ. ಆದರೆ ಬಿಜೆಪಿಯಲ್ಲಿಯೇ ಹೇಳ್ತಾ ಇರೋದು ಏನು ಅಂದರೆ, ಇಲ್ಲ, ಆ ಒಂದು ಎಲೆಕ್ಷನ್ ಸೋಲೋದಕ್ಕೆ ಶ್ರೀರಾಮುಲು ಅವರೇ ಕಾರಣ ಅಂತ ಹೇಳ್ತಾ ಇದ್ದಾರೆ. ಇದು ಅವರ ಮನಸ್ಸಿಗೆ ಬಹಳ ಬೇಸರ ಆಗಿದೆ. ಹಾಗಾಗಿಯೇ ಶ್ರೀರಾಮುಲು ಅವರು ಈಗ ಆಂಧ್ರ ಪ್ರದೇಶಕ್ಕೆ ಶಿಫ್ಟ್ ಆಗೋದಕ್ಕೆ ಮನಸ್ಸು ಮಾಡಿದ್ದಾರೆ. ವಿಜಯ್ ಸಾಯಿ ರೆಡ್ಡಿ ಅವರ ಸ್ಥಾನ ಶ್ರೀರಾಮುಲು ಅವರಿಗೆ ಸಿಗತ್ತಾ? BJP High Command ಈ ಎಲ್ಲ ಒಂದು ಬೇಡಿಕೆಯನ್ನು ಈಡೇರಿಸುತ್ತಾ ಅನ್ನೋದು ಕಾದು ನೋಡಬೇಕು. ಅದರ ಮೊದಲು ಗೆಳೆಯರೆ, ಇಲ್ಲಿ ಬಿಜೆಪಿಯಲ್ಲಿ ಆಗ್ತಾ ಇರುವಂತಹ ಬೆಳವಣಿಗೆಯನ್ನು ನೋಡಿದ್ರೆ ರಾಜ್ಯ ಬಿಜೆಪಿ ಎತ್ತ ಸಾಗುತ್ತಾ ಇದೆ ಅನ್ನುವಂತಹ ಅನುಮಾನಗಳು ಕೂಡ ಮೂಡ್ತಾ ಇದೆ. ಅದರ ಜೊತೆಗೆ ಇಲ್ಲಿ ಆಗ್ತಾ ಇರುವಂತಹ ಬೆಳವಣಿಗೆಗೆ ಕಾಂಗ್ರೆಸ್ ಹೈಕಮಾಂಡ್ ಯಾವ ರೀತಿಯಾಗಿ ಸ್ಟ್ರಿಕ್ಟಾಗಿ ಕ್ರಮವನ್ನು ಕೈಗೊಳ್ತಲ್ಲ, ಯಾರೂ ಕೂಡ ಮಾಧ್ಯಮಗಳ ಮುಂದೆ ಮಾತನಾಡಬಾರ್ದು ಅಂತ ಸ್ವತಃ ಮಲ್ಲಿಕಾರ್ಜುನ ಖರ್ಗೆ ಅವರೇ ಹೇಳಿದ್ರಲ್ಲ, ಆ ರೀತಿಯಾಗಿ ಬಿಜೆಪಿಯ ಹೈಕಮಾಂಡ್ ನಾಯಕರು ಇಲ್ಲಿನ ನಾಯಕರ ಬಾಯಿಗೆ ಬೀಗ ಹಾಕಿಸಬೇಕಾಗಿದೆ. ಇದು ಗೆಳೆಯರೆ, ಶ್ರೀರಾಮುಲು ಮತ್ತು ರಾಜ್ಯ ಬಿಜೆಪಿಯಲ್ಲಿ ಆಗ್ತಾ ಇರುವಂತಹ ಮಹತ್ವದ ಬೆಳವಣಿಗೆಗಳ ಬಗ್ಗೆ ಒಂದಷ್ಟು ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.